ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Story ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಟ್ಯಾಕ್ಸನ್ನು ಹೇರುವುದಕ್ಕೆ ಅನುಮತಿಯನ್ನು ನೀಡುತ್ತಾರೆ, ಆದರೆ ಶ್ರೀಮಂತರು ಅದನ್ನು ನೀಡುವುದಿಲ್ಲವೆಂಬುದನ್ನು ಸ್ಪಷ್ಟಪಡಿಸಿದರು. ಇನ್ನು ರಾಬರ್ಟ್ಗೆ ಕಲಿಯಬೇಕೆಂಬ ಉತ್ಸಾಹವಿದೆಯೇ ಎಂದು ಅವರು ಕೇಳಿದರು. ಅವರು ಹಂ ಎಂದಾಗ ಶ್ರೀಮಂತ ಡ್ಯಾಡ್ ಇನ್ನು ಮುಂದೆ ಸ್ಟೋರ್ಸ್ನಲ್ಲಿ ಕೆಲಸ ಮಾಡುವುದಕ್ಕೆ ಪಗಾರ ನೀಡಲಾಗುವುದು ಎಂದರು. ಅವರು ಇದನ್ನು ರಾಬರ್ಟ್ಗೆ ಹೇಳಿದರು. ಅವರು ಇದರ ಹಿಂದಿರುವ ಅರ್ಥವನ್ನು ಹುಡುಕಲಿಕ್ಕೆ ಬುದ್ಧಿಯನ್ನು ಉಪಯೋಗಿಸಬೇಕೆಂದರು. ರಾಬರ್ಟ್ ಮತ್ತು ಮೈಕ್ ಮೂರು ಸಪ್ತಾಹಗಳ ತನಕ ಉಚಿತವಾಗಿ ಕೆಲಸ ಮಾಡಿದರು. ಮೈಕ್ ಡ್ಯಾಡ್ ಬಂದರು ಮತ್ತು ಅವರನ್ನು ಮಾತನಾಡಿಸಲು ಹೊರಗಡೆ ಕೊಂಡೊಯ್ದರು. ಈವರೆಗೂ ಏನಾದರೂ ಅವರು ಕಲಿತರೇ ಎಂಬುದಾಗಿ ಕೇಳಿದರು ಅವರು. ಶ್ರೀಮಂತ ಡ್ಯಾಡ್ ಹೇಳಿದರು, ಒಂದು ವೇಳೆ ಈ ಪಾಠವನ್ನು ಕಲಿಯದೆ ಕಲಿಯದೆ ಹೋದರೆ ಬಹುತೇಕ ಮಂದಿಯಂತೆ ಕಡಿಮೆ ಹಣಕ್ಕಾಗಿ ಕಠಿಣ ಪರಿಶ್ರಮ ಪಡುವವರ ಹಾಗೆ ನೀವು ಆಗಿ ಹೋಗುವಿರಿ ಎಂದು ಅವರು ಹೇಳಿದರು. ಅವರು ತಾಸಿಗೆ ಇಪ್ಪತ್ತೈದು ಸೆಂಟಿನ ಪ್ರಸ್ತಾವವನ್ನು ಮುಂದಿಟ್ಟರು. ಮಕ್ಕಳು ಅದನ್ನು ಪ್ರತಿರೋಧಿಸಿದರು. ಅವರು ಅದನ್ನು ಹೆಚ್ಚಿಸಿ ಪ್ರತಿ ತಾಸಿಗೆ ಒಂದು ಡಾಲರ್ ನೀಡುವ ಮತ್ತೆ ಎರಡು ಡಾಲರ್. ಆದರೆ ರಾಬರ್ಟ್ ಮೌನವಾಗಿಬಿಟ್ಟರು. ಒಂದು ತಾಸಿಗೆ ಐದು ಡಾಲರನ್ನು ನೀಡುವ ಆಗಿನ ಕಾಲಕ್ಕೆ ಅದು ಬಹುದೊಡ್ಡ ರಕಂ ಆಗಿತ್ತು. ಅಂತಿಮ ಪ್ರಸ್ತಾವನೆಯನ್ನು ಇಟ್ಟಾಗ ರಾಬರ್ಟ್ ತಾವು ಮಾರಿಕೊಳ್ಳಲು ಇಚ್ಛಿಸಬಾರದೆಂದು ನಿರ್ಣಯಿಸಿದರು. ಶ್ರೀಮಂತ ಡ್ಯಾಡ್ ಹೇಳಿದರು, ಅದಕ್ಕೆ ಯಾವುದೇ ಮೌಲ್ಯವಿಲ್ಲವೆಂದು ತಿಳಿಯುವುದು ಉತ್ತಮ. ಬಹುತೇಕ ಮಂದಿಗೆ ಅದು ದೊಡ್ಡ ರಕಂ ಆಗಿರುತ್ತದೆ. ಯಾಕೆಂದರೆ ಭಯ ಮತ್ತು ಲೋಭ ಅವರ ಜೀವನವನ್ನು ನಿಯಂತ್ರಿಸುತ್ತದೆ. ಬಡತನದ ಭಯ ಅವರಿಂದ ಕಠಿಣ ಪರಿಶ್ರಮಕ್ಕೆ ಒಗ್ಗಿಸುತ್ತದೆ ಮತ್ತು ವೇತನವನ್ನು ಸಂಪಾದಿಸುವಂತೆ ಮಾಡುತ್ತದೆ. ಆದರೆ ಒಂದು ಅವರ ಬಳಿಕ ವೇತನ ಬಂತೆಂದರೆ ಲೋಭದಿಂದಾಗಿ ಅವರ ಯೋಚನೆ ಬರುವಂತಹ ಎಲ್ಲ ವಸ್ತುಗಳನ್ನು ಖರೀದಿಸಿಬಿಡುತ್ತಾರೆ. ಹಾಗಾಗಿ ಅವರಿಗೆ ಹೆಚ್ಚು ಹಣದ ಅವಶ್ಯಕತೆಯುಂಟಾಗುತ್ತದೆ. ಅವರು ಹೆಚ್ಚು ಖರ್ಚು ಮಾಡಲು ಸಾಧ್ಯವಾಗುವಂತೆ. ಇದನ್ನೇ ಶ್ರೀಮಂತ ಡ್ಯಾಡ್ ಇಲಿಯ ಓಟವೆಂದು ಕರೆಯುತ್ತಾರೆ. ಅವರು ಮಕ್ಕಳಿಗೆ ಹೇಳಿದ್ದೇನೆಂದರೆ, ಮೊದಲ ಹೆಜ್ಜೆಯಾಗಿ ಅವರು ಏನೇನು ಸ್ವತಃ ಅನುಭವಿಸುತ್ತಾರೆ ಎಂಬುದನ್ನು ಅರಿಯಬೇಕೆಂದರು. ಸಾಮಾನ್ಯವಾಗಿ ಜನರು ತಾರ್ಕಿಕ ದೃಷ್ಟಿಯಿಂದ ಯೋಚಿಸುವ ಬದಲು ತಮ್ಮ ಭಾವನೆಗಳಿಂದ ಪ್ರತಿಕ್ರಿಯಿಸುತ್ತಾರೆ. ಹಣವೇ ಅವರ ಜೀವನವನ್ನು ನಡೆಸುತ್ತದೆ ಎಂಬುದನ್ನು ಸ್ವೀಕರಿಸಲು ಅವರು ಹೆದರುತ್ತಾರೆ. ಅದರಿಂದ ಹಣ ಅವರನ್ನು ನಿಯಂತ್ರಿಸುತ್ತದೆ. ಕೇವಲ ಬಡವರು ಮಾತ್ರ ಈ ರೀತಿಯ ಭಯವನ್ನು ಹೊಂದುವುದಿಲ್ಲ. ಶ್ರೀಮಂತರಿಗೂ ಕೆಲವೊಮ್ಮೆ ಭಯ ಆವರಿಸಿಬಿಡುತ್ತದೆ. ಶ್ರೀಮಂತ ಡ್ಯಾಡ್ ಹುಡುಗರಿಗೆ ಕೇವಲ ಶ್ರೀಮಂತರಾಗುವುದನ್ನು ಮಾತ್ರವನ್ನೇ ಕಲಿಸುತ್ತಿರಲಿಲ್ಲ.
ಯಾಕೆಂದರೆ ಹಣದಿಂದ ಸಮಸ್ಯೆಗಳು ಪರಿಹಾರವಾಗುವುದಿಲ್ಲ. ಶ್ರೀಮಂತ ಡ್ಯಾಡ್ ಅವರಿಗೆ ಹೇಳಿದರು, ಸ್ಕೂಲ್ ಮಹತ್ವಪೂರ್ಣವಾದುದು, ಆದರೆ ಬಹುತೇಕ ಮಂದಿಗೆ ಅದು ಶುರುವಲ್ಲಿ ಅಂತಿಮವಾಗಿರುತ್ತದೆ ಎಂದರು. ಗಿಲೈಕಿ ಏನೆಂದರೆ ಮಕ್ಕಳು ಯೋಚಿಸುವುದಕ್ಕೆ ಭಾವನೆಗಳನ್ನು ಉಪಯೋಗಿಸಬೇಕೇ ವಿನಾ ತಮ್ಮ ಭಾವನೆಗಳ ಮೂಲಕ ಯೋಚಿಸುವುದಕ್ಕೆ ಕಲಿಯಬಾರದು. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ ನಿಮಗೆ? ಅರ್ಥ ಆಗಲ್ಲ ಅಂತ ನನಗೆ ಗೊತ್ತಿದೆ, ಬಟ್ ಪೂರ್ತಿ ಕೇಳಿದ್ರೆ ಅರ್ಥವಾಗುತ್ತೆ. Thank you so much.